Meesho ಲಿ ನಾನೊಂದು ಫ್ಯಾನ್ಸಿ ಸ್ಯಾರಿ ತೊಗೊಂಡೆ, ಅದನ್ನು ಬುಕ್ ಮಾಡಿ ತರಿಸ್ಕೊಂಡೆ.
ನಮಗೋಸ್ಕರ ಪಪ್ಪ ರಾಖಿ ಕಟ್ತಾ ಇದ್ದೀವಿ.
ವಾವ್, ಹೌದಾ? ಎಲ್ಲಿ? ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. Welcome or welcome back to my new vlog. So ಇವತ್ತು ಬಂದು ಶನಿವಾರ, ಅಥರ್ವಂಗೆ ಶನಿವಾರದ ಹೊತ್ತು ಸ್ಕೂಲ್ ರಜಾ ಇದೆ. ಸೊ ಹಾಗಾಗಿ ನಿಧಾನಕ್ಕೆ ಅಡುಗೆ ತಿಂಡಿ ಮಾಡ್ಕೊಂಡಿದ್ದಾಯ್ತು ಇವತ್ತು. ಇನ್ನು ಆ್ಯಕ್ಚುಲಿ ಅಮ್ಮ ಮನೆ ಹತ್ರ ಹೋಗ್ಬೇಕೀಗ. ಈರುಳ್ಳಿ ತೊಗೊಂಡು ಬಂದಿದ್ದೆ ಊರಿಂದ, ಅದನ್ನು ಸ್ವಲ್ಪ ಅವ್ರಿಗೂ ಕೊಟ್ಟು ಅಕ್ಕಂಗೂರು ಮೂರು ಜನನೂ ಶೇರ್ ಮಾಡಿಕೊಂಡು ಹಾಗೆ ಸ್ವಲ್ಪ ಬಿಸಿಲಿಗೆ ಹಾಕಬೇಕಿತ್ತು, ಇನ್ನು ಸ್ವಲ್ಪ ಹಸಿ ಹಸಿ ಇದೆ ಅದು. ಹಾಗಾಗಿ ಅಮ್ಮ ಮನೆ ಹತ್ರ ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರೋಣ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ let's get started. ಸ್ವಲ್ಪ ಮೆಟ್ಲು ಹತ್ತೋದಕ್ಕೆ ಸಾಕಾಗ್ಬಿಡುತ್ತೆ, ಎರಡು ಫ್ಲೋರು. ಸ್ವಲ್ಪ ನನ್ನ ಕೈಲಿ ಇದು ಹತ್ತಕ್ಕಾಗಲ್ಲ. ಅಮ್ಮಯ್ಯ,
ಬಂದ ಏನು ಕ್ಲೀನ್ ಮಾಡಿದ್ಯಾ ಇದು?
ಯಾವುದು ಅದೊಂದೆಲ್ಲ ಮಿಸ್ ಆಗಿದೆ.
ಹೊರಡು.
ಹಾಂ, ಹರಡ್ತೀನಿ ಒಂದು ನಿಮಿಷ. ಎಷ್ಟು ಕೆ ಜಿ ಇರ್ಬೋದಾ? ಎರಡು ಕೆ ಜಿ. ಎಷ್ಟು ಬಿಸಿಲು ಒಣಗಾಕಿದ್ದೀವಿ ಈರುಳ್ಳಿ. ಬಿಸಿಲಿತ್ತು, ಶೆಕೆ. ಕಮ್ಮನೆ ಟೆರೆಸ್ಸು ಅಲ್ಲಿ ನೈಸ್ ರೋಡ್, ಸ್ವಲ್ಪ ಹತ್ರನೇ ಇದೆ ಹೈವೇಗೆ. ಟ್ರಾಫಿಕ್ ಸೌಂಡ್ ನಿಮಗೆ ಸೊ ಬಾಗ್ಲಾಕ್ಬಿಟ್ರೆ ಅಷ್ಟು ಕೇಳಿಸಲ್ಲ. ಅಲ್ಲಲ್ಲಲ್ಲಿ ಮನೆಗಳಿದೆ.
ಈ ಕಡೆ ಎಲ್ಲ ಇನ್ನೂ ಖಾಲಿ, ಈ ಕಡೆ ಎಲ್ಲ ಇನ್ನೂ ಖಾಲಿ ಇದೆ. ಸಖತ್ ಎಕ್ಸ್ಪೆನ್ಸಿವ್ ಅಪ್ಪ ಇಲ್ಲಿ ಸ್ಕ್ವೇರ್ ಫೀಟು ಟೆನ್ ತೌಸಂಡ್ ಅಂತ ಪರ್ ಸ್ಕ್ವೇರ್ ಫೀಟು. ಸೊ ಇನ್ನು ಈರುಳ್ಳಿ ಎಲ್ಲ ಅಲ್ಲಿ ಬಿಸಿಲಿಗೆ ಹಾಕ್ಬಿಟ್ಟು ಬಂದು ಕೆಳಗೆ ಕುತ್ಕೊಂಡ್ವಿ. ಇನ್ನೇನು ಹೊರಡಬೇಕಿತ್ತು, ನಾನು ಮನೆಯಲ್ಲಿ ಅಡುಗೆ ಮಾಡಬೇಕಿತ್ತು. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಕೂತು ಮಾತಾಡಿ ಹೊರಡೋಣ ಅಂತ ಕೂತಿದ್ದೀನಿ. ಸೊ ಅಪ್ಪ ಕೂಡ ಡ್ಯೂಟಿ ಮುಗಿಸ್ಕೊಂಬಂದರು, ಕ್ಯಾಟ್ರಿಂಗ್ ಇತ್ತು ಅಂತಂದ್ಬಿಟ್ಟು ಅವರು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ರು ಯಾಕೋ, ಹಾಗಾಗಿ ಅವರು ಎಲ್ಲ ಕೂತು ಮಾತಾಡ್ತಾ ಇದ್ವಿ. ಇನ್ನು ಅವರು ಎಲ್ಲ ಅಡುಗೆ ಪಾಪ ರೆಡಿ ಮಾಡ್ಕೊಂಡಿದ್ರು ಊಟ ಅದು ಮಾಡೋಕ್ಕೆ. ಆಲ್ಮೋಸ್ಟ್ ಎರಡು ಗಂಟೆ ಆಗಿತ್ತೇನೋ. ಸೊ ಒಂದು ಹತ್ತು ನಿಮಿಷ ಕೂತು ಮಾತಾಡ್ಬಿಟ್ಟು ಅಲ್ಲಿಂದ ಹೊರಟೆ ನಾನು.
ನಂಗೋಸ್ಕರ ಪಪ್ಪ ರಾಕೆಟ್ ಮಾಡ್ತಾ ಇದ್ದಿದ್ದ.
ವಾವ್, ಹೌದಾ? ಎಲ್ಲಿ? ಓ, ಅಲ್ಲಿ ರೆಡಿ ಮಾಡ್ತಾ ಇದ್ದಾರಾ? ಹ್ಞೂ. ಓ ವಾವ್,
ಪಪ್ಪ ಬಲೂನ್.
ಇನ್ನೊಂದ್ಸತಿ ಬಿಡುತ್ತಲ್ವ, ಇಲ್ಲಿ ನಿಂತ್ಕೊಂಡ್ಬಿಡು,
ಹಿಂಗೆ ಒಳಗಡೆ ಬಿಡು.
ಟಿವಿ ಇದ್ರೆ
ಆ ಸೈಡ್ ಬಿಡು, ಆ ಕಡೆ.
ಇಲ್ಲಿ ಬಿಡ ಬಲೂನ್ಗೆ.
ಅಮ್ಮ ಇಲ್ಲಿ ಅಮ್ಮ.
ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊ.
ಪಪ್ಪ ನಿಂಗೋಸ್ಕರ ರಾಕೆಟ್ ರೆಡಿ ಮಾಡ್ಕೊಡ್ತಾ ಇದ್ರು, ಆಲ್ಟ್ರೇಷನ್ ಮಾಡ್ತೀವಿ ನೀನು. ಸುಮ್ಮನೆ ಕೈ ಇದಾಗುತ್ತೆ, ರಬ್ಬರ್ ಬ್ಯಾಂಡ್ ಸಮೇತ ಹಾಕಿದ್ದೀರಾ.
ನನಗೆ
ಅಥರ್ವಾ ಸುಮ್ಮನಿರೋ, ಕೈ ಇದಾಗುತ್ತೆ, ವೇಸ್ಟ್ ಮಾಡ್ತಾ ಇದೆಯಾ?
ನಿಂಗೆ ಹೇಳಿದೆ ನಾನು.
Ugatti sound. My Ugatti. Ugatti sound ಅಲ್ಲ, ಯುಗಾಟಿ ಯುಗೀಟಿ. ವಾ
ಆಯ್ತಾ? ಹಿಂಗೆ ಇಟ್ಕೊ, ಎರಡು ಕೈಲಿ ಇಟ್ಕೊಂಡು ಅಲ್ಲಿ ಇಟ್ಕೊ.
ಅಲ್ಲಿ ಅಲ್ಲಿ ಇನ್ನ ಹಿಂದಕ್ಕೆ ಹೋಗೋ.
ಬಲ್ಲ.
ಹಾಂ, ಎಲ್ಲೋಗ್ಬಿತ್ತಪ್ಪ? ಇಲ್ಲಿ ಬಂದ್ಬಿದ್ದಿದ್ರು. ಸೂಪರ್.
ಹಿಂಗೆ
ಪಪ್ಪ ಕೈಲಿ ಸಿಗಿಸ್ಕೊ, ನೀನು ಹೆಂಗೆಂಗೋ ಸಿಗಿಸ್ಬಿಟ್ಟು ಹರಿದಾಕೊಂಬಿಡ್ಬೇಡ.
ಅಲ್ಲೇ ಇರು, ಹಾಕೊಡ್ತೀನಿ. ಸಚಿನ್ ಹತ್ರ ಒಂದು ರಾಕೆಟ್ ಇತ್ತಲ್ಲ, ಅದು ಹೋಗುತ್ತೆ. ಗನ್ ರಾಕೆಟ್ ಇಲ್ಲ ನೋಡ.
ಅಮಾರವಿ ಸ್ಟಡಿ ಎಲ್ಲ ಗೊತ್ತಾಗಿತ್ತು.
ಮೇಲ್ ಬಿಡ್ತೀನಿ ಈಗ.
ಸೊ ಎಸ್ ಗೈಸ್, ಅಮ್ಮ ಮನೆಯಿಂದ ಬಂದಮೇಲೆ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಾ ಬರೋಷ್ಟರಲ್ಲಿ ಸ್ವಲ್ಪ ಪಾರ್ಸೆಲ್ ಬಂದಿತ್ತು Meesho. ಒಂದಷ್ಟು ಟೀ ಶರ್ಟ್ಸು ಮತ್ತು ಪಲಾಜೋ ಪ್ಯಾಂಟ್ಸ್ನ ಬುಕ್ ಮಾಡ್ಕೊಂಡಿದ್ದೆ. ಕಾಂಬೋ ಆಫರಲ್ಲಿ ತೊಗೊಂಡಿದ್ದು. ಹ್ಞೂ ತುಂಬ ಚೆನ್ನಾಗಿದೆ. ಇದು ಬಂದು ಪಲಾಜೋ ಪ್ಯಾಂಟು. ಸೊ ಡೈಲಿ ವೇರ್ಗಾಗತ್ತೆ ಅಂತ ಅಂದ್ಬಿಟ್ಟು ಸೊ ಒಂದು ನಾಲ್ಕು ಕಲರ್ನ ತರಿಸ್ಕೊಂಡಿದ್ದೀನಿ. ಇದು ಬಂದು ನೆವಿ ಬ್ಲೂ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಒಂದೊಂದು ಸ್ಟಿಚಸ್ ಹಾಕಿಸ್ಕೊಂಬಿಟ್ರೆ ಬೆಟರ್. ಸೊ ಇದೊಂದು ಓಪನ್ ಮಾಡಿ ತೋರಿಸಿದ್ದೀನಿ. ಫ್ರೀ ಸೈಜಲ್ಲೇ ತೊಗೊಂಡು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ರೆಡ್ ಕಲರ್, ಇದೊಂದು ಕ್ರೀಮ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್. ಸೊ ಈ ನಾಲ್ಕು ಕಲರಲ್ಲಿ ಹಾಂ ತೊಗೊಂಡಿದ್ದೀನಿ. ಡ್ಯಾಮೇಜ್ ಏನಿಲ್ಲ, ಸೊ ಓಕೆ, ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಬಂದು ಒಂದಷ್ಟು ಟೀ ಶರ್ಟ್ಸ್ನ ಕೂಡ ತೊಗೊಂಡೆ. ಇನ್ನು ಓಪನ್ ಕೂಡ ಮಾಡಿಲ್ಲ. ಕಲರ್ಸ್ನ ತೋರಿಸ್ತೀನಿ ಯಾವ ಯಾವ ಕಲರ್ಸ್ ಅಂತ. ತುಂಬ ಚೆನ್ನಾಗಿದೆ. ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಳೋ ಥರನೇ ಬುಕ್ ಮಾಡ್ಕೊಂಡಿದ್ದೀನಿ ನಾನು ಟೀ ಶರ್ಟ್ಸ್ನ. ಸೊ ಒಂದೊಂದು ಇದೊಂದು ಆರೆಂಜ್ ಕಲರು, ಇದೊಂದು ವೈಟ್ ಕಲರು. ಬಟ್ ನಾನು ಬುಕ್ ಮಾಡಿದಾಗ ವೈಟ್ ಇರಲಿಲ್ಲ ಆ್ಯಕ್ಚುಲಿ. ಇದು ಯಾವುದೋ ಮಿಸ್ಸಾಗಿ ಬೇರೆ ಕಲರ್ ಬದಲು ವೈಟ್ ಬಂದಿದೆ. ಇದಲ್ಲದೆ ಇನ್ನೊಂದು ಇದು ಬ್ಲೂ ಕಲರು. ಈ ಕಲರ್ ತುಂಬ ಚೆನ್ನಾಗಿದೆ, ಲೈಟ್ ಕಲರ್. ಸೊ ಇದು ಬಂದು ಬ್ಲ್ಯಾಕ್. ಸೊ ಇದೊಂದು ಬ್ಲ್ಯಾಕ್ ಒಂದು ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದು ಅಷ್ಟೇ ಮೆಟೀರಿಯಲ್ ಸಖತ್ ದಪ್ಪ ಇದೆ, ತುಂಬ ಚೆನ್ನಾಗಿದೆ. ಈ ಕಲರ್ ಸ್ವಲ್ಪ ದೊಡ್ಡ ಸೈಜೇ ತಗೊಂಡೆ, ನೀರಿಗೆ ಹಾಕಿದ್ಮೇಲೆ ಶ್ರಿಂಕ್ ಆಗೇ ಆಗುತ್ತೆ. ಕಾಟನ್ ಇದು, ಕಾಟನ್ ಬ್ಲೆಂಡ್. ಸೊ ಎಸ್ ಇದು. ಸೊ ಎಸ್ ಗೈಸ್, Meesho ಲಿ ನಾನೊಂದು ಫ್ಯಾನ್ಸಿ ಸ್ಯಾರಿ ತಗೊಂಡೆ. ಸಖತ್ತು ತು ಇಷ್ಟ ಆಗಿಬಿಡ್ತು ಕಲರ್ ನನಗೆ. ಸೊ ಹಾಗಾಗಿ ಅದನ್ನು ಬುಕ್ ಮಾಡಿ ತರಿಸ್ಕೊಂಡೆ. ಇದು ನೋಡಿರ್ತೀರ, ಹನಿ ಕಲರಲ್ಲಿ ಸ್ವಲ್ಪ ಟ್ರೆಂಡಿಂಗಲ್ಲಿದೆ ಸ್ಯಾರಿ. ಅದರಲ್ಲಿ ನಾನು ಆರೆಂಜ್ ಕಲರ್ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಮತ್ತು ವೆಯ್ಟ್ ಕೂಡ ಇದೆ. ಇದು ಫುಲ್ ಸ್ಯಾರಿ ಎಡ್ಜಸ್ಸಲ್ಲೆಲ್ಲ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಸಖತ್ತಾಗಿದೆ ಮಾತ್ರ. ಇದು ಸ್ಯಾರಿ ಇದು ಬಂದು ಜಾರ್ಜೆಟ್ ಮೆಟೀರಿಯಲ್ ಅನಿಸುತ್ತೆ, ಸಿಲ್ಕ್ ಮಿಕ್ಸ್ ಇದೆ ಸ್ವಲ್ಪ, ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಬಾರ್ಡರಲ್ಲಿ ಇದೇ ಥರ ಡಿಸೈನ್ ಇದೆ. ಬ್ಲೌಸ್ ರನ್ನಿಂಗಲ್ಲಿ ಬಂದಿದೆ. ಇದು ತೆಗೆದ್ರೆ ಫುಲ್ಲು ಬಿಚ್ಬಿಡುತ್ತೆ, ಮಡ್ಸಕ್ಕೆ ಸ್ವಲ್ಪ ಕಷ್ಟ, ಯಾಕಂದರೆ ಭಾರ ಇದೆ ಅಲ್ವಾ, ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಕೂಡ ಇದೆ, ಲೈಟ್ ಕಲರ್ಸಲ್ಲೂ ಇದೆ, ಇವನ್ ಈ ಥರ ಡಾರ್ಕ್ ಕಲರ್ಸಲ್ಲೂ ಇದೆ. ಬಾಟಲ್ ಗ್ರೀನ್ ಇನ್ನೂ ತುಂಬ ಚೆನ್ನಾಗಿತ್ತು, ಬಟ್ ಬಾಟಲ್ ಗ್ರೀನ್ ನನ್ನ ಹತ್ರ ಇದೆ ಕಲರು, ಸೊ ಹಾಗಾಗಿ ಆರೆಂಜ್ ಇರಲಿಲ್ಲ, ಆರೆಂಜ್ ಕಲರ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಸೊ ಇಷ್ಟ ಆದರೆ ನೀವು ತಗೊಳ್ಳಿ. ಬಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಸೊ ಸೇಮ್ ಕಲರ್ ನೀವು ತಗೊಳ್ಳೋದಾದರೆ ತಗೋಬೋದು. ನಾನು ನೋಡಿದಾಗ ಇದೆರಡು ಸತಿ ಔಟ್ ಆಫ್ ಸ್ಟಾಕ್ ಆಗಿತ್ತು, ಮೂರನೇ ಸತಿಗೆ ನನಗಿದು ಸಿಕ್ಕಿದ್ದು. ಸೊ ಹಾಗಾಗಿ ಸಿಕ್ಕಿದ ತಕ್ಷಣ ನಾನು ಬುಕ್ ಮಾಡ್ಕೊಂಡು ತೊಗೊಂಬಿಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿದೆ, ನೀವು ಕೂಡ ತೊಗೋಬೋದು. ಇನ್ನು ನೇವಿ ಬ್ಲೂ ಇತ್ತು, ಯೆಲ್ಲೋ, ಮಸ್ಟರ್ಡ್, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ಹೆಂಗಿದ್ರು ಈ ಸೆಕೆಂಡ್ ಆ್ಯಕ್ಚುಲಿ ಇದಿರಬೇಕು, seventy percent sale every first Sunday of the month sale ಇದ್ದೇ ಇರುತ್ತೆ Meesho ಲಿ. ಸೊ ನೀವು ಕೂಡ ಅವಾಗ ತೊಗೋಬೋದು. ನಾನಿದ್ದು ತೊಗೊಂಡಾಗ ನನಗೆ ಫೈವ್ ಏಯ್ಟಿ ನೈನು ಎಷ್ಟೋ ಇತ್ತು ಇದು ಸ್ಯಾರಿ, ಸಖತ್ ಕಡಿಮೆಗೆ ಸಿಕ್ಕಿದೆ ನನಗೆ. ಮ ಇದು ಪಾರ್ಟಿ ವೇರ್ಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಸ್, ಸೊ ಯಾ ಇದರದ್ದು ಲಿಂಕ್ ಮತ್ತು ಈ ಪಲಾಸೋ ಪ್ಯಾಂಟ್ದು, ಸ್ಯಾರಿದು, ಟೀ ಶರ್ಟ್ಸ್ದು ಲಿಂಕ್ಸ್ ಎಲ್ಲ ಬೇಕಾದ್ರೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಸೊ ಹೋಪ್ ನಿಮಗೆ ಇವತ್ತಿನ ಈ Vlog ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.